ಗುರುಮೂರ್ತಿ ನ. ಜಯಮಂಗಲ. ಕೋಲಾರ ಜಿಲ್ಲೆಯವರಾದ ಇವರು ದಲಿತ ಚಳುವಳಿ, ಹೋರಾಟ ಮತ್ತು ಸಾಮಾಜಿಕ ಸಮಾನತೆಗಾಗಿ ಕವಿತೆಗಳನ್ನ ರಚಿಸುತ್ತಾ ಸಾಹಿತ್ಯ, ಸಂಗೀತ, ನಾಟಕ ಹಾಗೂ ಜಾನಪದ ದೇಶೀಯ ಕಲೆಗಳಲ್ಲಿ ಆಸಕ್ತಿ ಹೊಂದಿರುವ ಬಹುಮುಖ ಪ್ರತಿಭೆ. ಇವರ ದಾರಿ ಎಸೆದ ಹೆಜ್ಜೆಗಳು, ಹೆಗಲ ಮೇಲಿನ ಋಣದ ಗುರುತು, ಹೆಬ್ಬೆರಳ ಬೆವರುಗಳಂತಹ ಮಹತ್ವದ ಕೃತಿಗಳನ್ನ ರಚಿಸಿರುತ್ತಾರೆ. ಇದೀಗ ಕವನ ವಾಚನ ಮಾಡಲಿದ್ದಾರೆ ಗುರುಮೂರ್ತಿ ನ. ಜಯಮಂಗಲ. ಮುಂದಿನ ಸಿದ್ಧತೆಗಾಗಿ ದೇವು ಮಾತೊಂಡ.
ಸಭೆಗೆ ನಮಸ್ಕಾರ, ಗಣ್ಯರಿಗೆ ನಮಸ್ಕಾರ, ಎಲ್ಲರಿಗೂ ನಮಸ್ಕಾರ. ನನ್ನ ಪದ್ಯದ ಶೀರ್ಷಿಕೆ, ಈ ಭೂಮಿ ನನಗೆ ತುಂಬಾ ಕಲಿಸಿದೆ. ಒಂದು ಕಟ್ಟುಕತೆ ನನ್ನನ್ನ ಕಚ್ಚಿಬಿಟ್ಟಿದೆ, ಒಂದು ವಕ್ರೀಕರಣ ನನ್ನನ್ನ ವಂಚಿಸಿದೆ, ಒಂದು ಅಪನಿಂದೆ ನನ್ನನ್ನ ಹತ್ಯೆ ಮಾಡಿ ನಾನು ಹುಟ್ಟುವುದಕ್ಕೂ ಮೊದಲೇ ಭಾರತ ದೇಶದ ಅಂತ್ಯಜರ ಪಟ್ಟಿಯಲ್ಲಿ ನಮೂದಾಗಿಸಿದೆ ನನ್ನ ಹೆಸರು. ನನ್ನ ತಾಯ ಗರ್ಭಗುಡಿಯಲ್ಲಿದ್ದ ಶಾಂತಿ, ನೆಮ್ಮದಿ, ಕಾಂತಿ ಭೂತಾಯ ಮಡಿಲ ಮಣ್ಣಲ್ಲಿ ಕಾಣಲಿಲ್ಲ. ಬಾಲ್ಯದಲ್ಲೇ ಬಣ್ಣದ ಪ್ರಪಂಚಕ್ಕಿಂತ ದೂರ ನೂಕಲ್ಪಟ್ಟು ನೊಂದವ ನಾನು. ಹಸಿಕಂದನಿರುವಾಗಲೇ ಪರಿಹಾಸ್ಯ ಮಾಡಿವೆ ಪಠ್ಯಪುಸ್ತಕಗಳು. ಆಗ ತಾನೇ ರೆಕ್ಕೆ ಮೂಡುತ್ತಿದ್ದ ನನ್ನ ವ್ಯಕ್ತಿತ್ವದ ಮೇಲಕ್ಕೆ ಚಿತ್ರ ವಿಚಿತ್ರ ಭಯಗಳನ್ನು ಹಾರಿಬಿಟ್ಟು ಸುಂಟರ ಗಾಳಿಗಳ ಪಾಲು ಮಾಡಿದೆ ಚರಿತ್ರೆ. ಈಗಿಲ್ಲಿ ನನ್ನ ಹೆಜ್ಜೆಗೂ ನಿರ್ಬಂಧ, ನನ್ನ ನೆರಳಿಗೆ ಪ್ರತಿಬಂಧ, ನನ್ನ ಉಗುಳಿಗೆ, ನನ್ನ ನೋಟಕ್ಕೆ, ನನ್ನ ಊಟಕ್ಕೆ, ಒಟ್ಟಾರೆ ನನ್ನನ್ನೇ ನಿರಾಕರಿಸುತ್ತಿದೆ. ನಾನು ಮಂದಿ, ನಾನು ಮಂದಿ ಹುಟ್ಟು ನಿಂದಿ, ಲೋಕದ ಬಾಗಿಲುಗಳಲ್ಲಿ ನಲವತ್ತೈವತ್ತು ಕೋಟಿ ಮಂದಿ ನಾನು. ನನಗೆ ಈ ನೆಲ ಆಕಾಶ ಎಂದಿನದೋ, ಈ ನಿಂದೆ ಅಂದಿನದು. ನನಗೆ ಈ ನೆಲ ಆಕಾಶ ಎಂದಿನದೋ, ಈ ನಿಂದೆ ಅಂದಿನದು. ನಾನು ತೋಟಿ, ತಳವಾರ, ಅಗಸ, ಭಜಂತ್ರಿ, ಕಮ್ಮಾರ, ಚಮ್ಮಾರನಾಗಿ ಪೀಡಿತ ತಾಡಿತ. ನಾನು ಅಸ್ಪೃಶ್ಯನಾಗಿ, ಬಹಿಷ್ಕೃತನಾಗಿ ಆಗಾಗ ಊರ ಹುಡುಕಲ್ಪಡುತ್ತಿರುತ್ತೇನೆ. ನಾನು ದೇಶದ ಹಾದಿಬೀದಿಗಳ ಸಫಾಯಿ, ಆಗಾಗ ಮ್ಯಾನ್ಹೋಲ್ಗಳಲ್ಲಿ ಉಸಿರುಗಟ್ಟಿ ಸಾಯುತ್ತಿರುತ್ತೇನೆ. ನಾನು ಮಂದಿ, ನಾನು ನಿಂದಿ ಮಹಾಪಸಂದಿ. ಕರ್ನಾಟಕ ರಾಜ್ಯದಲ್ಲಿ ಒಂದೂವರೆ ಕೋಟಿ ಮಂದಿ ನಾನು. ನಾನು ಹೊಲೆಯ, ಮಾದಿಗ, ವಡ್ಡ, ಕೊರಚ, ಕೊರಮ, ಗಾಣಿಗ, ಹೀಗೆ ನೂರೊಂದು ಜಾತಿಯ ಜಾತಿಗಳ ಮಂದಿ ನಾನು. ನಿನಾದಗಳ ನರ್ತನ ಶಾಲೆಯಲ್ಲಿ ನನ್ನನ್ನು ನಿಸ್ಸಹಾಯಕನಾಗಿಸಿದೆ ವರ್ತಮಾನ. ತುತ್ತು ಅನ್ನಕ್ಕಾಗಿ ರುದ್ರಭೂಮಿಗಳಲ್ಲಿ ಗುಣಿ ತೆಗೆಯುತ್ತಿರುತ್ತೇನೆ, ತಮಟೆ ಹೊಡೆಯುತ್ತಿರುತ್ತೇನೆ, ದೇವಸ್ಥಾನದ ಬಾಗಿಲುಗಳಲ್ಲಿ ಭಿಕ್ಷೆ ಬೇಡುತ್ತಿರುತ್ತೇನೆ, ಬಸ್ ಸ್ಟ್ಯಾಂಡ್ಗಳಲ್ಲಿ ಬಳೆ, ಪಿನ್ನು, ಟೇಪು, ಬಲೂನುಗಳನ್ನು ಮಾರುತ್ತಿರುತ್ತೇನೆ, ಸಾರ್ವಜನಿಕ ಶೌಚಾಲಯಗಳಲ್ಲಿ ಶುದ್ಧ ಮಾಡುತ್ತಿರುತ್ತೇನೆ, ಊರ ಹಾದಿ ಬೀದಿಗಳಲ್ಲಿ ಮಿಕ್ಸಿ ರಿಪೇರಿ, ಕೊಡೆ ರಿಪೇರಿ, ಮಣ್ಣು ಕಲಿಸಿ ಇಟ್ಟಿಗೆ ಮಾಡಿ ಮನೆ ಕಟ್ಟಿಕೊಡುತ್ತಿರುತ್ತೇನೆ, ಹೊಲದಲ್ಲಿ ಕೂಲಿ ಬೈರಾಗಿಯಾಗಿ ಬಂದ್ರೆ ಕ್ಷೌರ ಮಾಡುತ್ತಿರುತ್ತೇನೆ, ಎಲ್ಲರ ಬಟ್ಟೆ ಒಗೆಯುತ್ತಿರುತ್ತೇನೆ. ನಾನು ಈ ಎಲ್ಲವನ್ನೂ ಮಾಡುವ ಜಾದೂಗಾರ, ಯಾವ ರಕ್ಷಣೆ ಇಲ್ಲದ ಈ ದೇಶದ ಕಾವಲುಗಾರ. ನನ್ನನ್ನ ಈ ದೇಶ ಅಸ್ಪೃಶ್ಯನೆಂದು, ದಲಿತನೆಂದು ಮುದ್ರೆ ಹಾಕಿದೆ. ನನಗೆ ಈ ನೆಲ ಆಕಾಶ ಎಂದಿನದೋ, ಈ ನಿಂದೆ ಅಂದಿನದು. ನನಗೆ ವಿದ್ಯೆ ಇದ್ದರೂ ಬುದ್ಧಿ ಇದ್ದರೂ ಯಾವುದೇ ಹುದ್ದೆ ಇದ್ದರೂ ಅನವಸರ. ನನ್ನಲ್ಲಿ ಗುಣವಿದ್ದರೂ ಹಣವಿದ್ದರೂ ಕಲೆ ಇದ್ದರೂ ಅನಗತ್ಯ. ಏಕೆಂದರೆ ನಾನು ಕುಲಹೀನ. ನನ್ನದು ಹದ್ದುಗಳಿಲ್ಲದ ಸರಹದ್ದುಗಳಿಲ್ಲದ ಬದುಕು ಹಬ್ಬ. ನನಗೆ ಈ ನೆಲ ತುಂಬಾ ಕಲಿಸಿದೆ. ಈ ಹುಲ್ಲು ಹಸಿರು ಜೀವಂತಿಕೆ ತುಂಬಿಕೊಂಡಂತೆ ನನಗೆ ನೆಲ ಉಪಶಮನ ಕಲಿಸಿದೆ. ಜ್ಞಾಪಕಗಳನ್ನು ಕಳೆದುಕೊಳ್ಳುತ್ತಿರುವ ಹಳೆಯ ಶಿಲೆಗಳಂತೆ ಶಿಲ್ಪಗಳಂತೆ ಬಾಧೆ ನುಂಗುವುದ ಕಲಿಸಿದೆ. ತಾಯಿ ನನ್ನ ಮಗುವನ್ನು ತಾಯಿ ತನ್ನ ಮಗುವನ್ನು ಕಾಪಾಡಿಕೊಳ್ಳುವಂತೆ ಸಂರಕ್ಷಿಸುವುದ ಕಲಿಸಿದೆ. ಗಿಡ ಒಂಟಿಯಾಗಿ ನಿಂತಿರುವಂತೆ ಧೈರ್ಯ ಕಲಿಸಿದೆ. ಇರುವೆ ನೆಲವ ತಪ್ಪಿ ಸಾಗುವ ಬದುಕುವ ಪರಿಮಿತಿಯನ್ನು ಕಲಿಸಿದೆ. ಭೂಮಿಗೆ ಬಿದ್ದ ಬೀಜ ಮೊಳಕೆ ಎಳೆಯುವಂತೆ ಭೂಮಿ ನನಗೆ ಪುನರುತ್ಪತ್ತಿಯ ಕಲಿಸಿದೆ. ಕರಗಿ ಹೋಗುವ ಮಂಜುಗಡ್ಡೆ ತನ್ನ ಅಸ್ತಿತ್ವವನ್ನು ಮರೆತಂತೆ ಭೂಮಿ ನನ್ನನ್ನೇ ನಾನು ಮರಿ ಮರೆಯುವಂತೆ ಮರೆತು ಹೋಗುವುದನ್ನ ಕಲಿಸಿದೆ. ಒಣಗಿದ ಹೊಲಗಳು ತಿರುತಿರುಗಿ ವಿಕಸಿಸುವಂತೆ ನನಗೆ ದಯೆಯನ್ನು ಗುರುತಿಟ್ಟುಕೊಳ್ಳುವುದು ಕಲಿಸಿದೆ. ನೆಲಕ್ಕುರುಳುವ ಮರದೆಲೆಗಳಂತೆ ಭೂಮಿ ನನಗೆ ರಾಜೀನಾಮೆಯನ್ನು ಕಲಿಸಿದೆ. ನನಗೆ ರಾಜೀನಾಮೆಯನ್ನು ಕಲಿಸಿದೆ. ನನಗೆ ಈ ನೆಲ ಆಕಾಶ ಎಂದಿನದೋ ಈ ನಿಂದೆ ಈ ಕಲಿಕೆ ಅಂದಿನಿಂದಲೇ ಶುರುವಾಗಿದೆ. ಈ ನಿಂದೆಗೂ ನನ್ನಲ್ಲಿನ ಹೊಂದಾಣಿಕೆಯೇ ಹೊಂದಾಣಿಕೆಯ ಕೊರತೆಯೇ ಕಾರಣ ಎನ್ನುವುದನ್ನು ಕಲಿಸಿದೆ. ಭೂಮಿ ನನಗೆ ಇನ್ನೂ ಕಲಿಸಿದೆ, ತುಂಬಾ ಕಲಿಸಿದೆ, ಕಲಿಸುತ್ತಲೇ ಇದೆ. ಧನ್ಯವಾದಗಳು.
ಹಾಗೆಯೇ ಗುರುಮೂರ್ತಿ ಅವರು ಆ ಅವರು ಈ ಭೂಮಿ ನನಗೆ ತುಂಬಾ ಕಲಿಸೈತಿ ಅಂತ ತಿಳ್ಕೊಂಡು, ಅದು ಶೂದ್ರನ ತಳಮಳ, ಅಸ್ಪೃಶ್ಯರ ತಳಮಳ ಹೇಗಿದೆ ಅನ್ನುವಂಥದ್ದನ್ನ ಒಂದಿಷ್ಟು ಜನ ಪದ್ಯಗಳನ್ನು ಓದುವಾಗ ನನಗೆ ಅರವಿಂದ ಮಾಲಗತ್ತಿಯವರು ಮತ್ತು ಸಿದ್ಧಲಿಂಗಯ್ಯರ ಮುಂದುವರಿಕೆಯಾಗಿ ಆ ಪದ್ಯಗಳು, ಆ ಧ್ವನಿಗಳು ಕೇಳಿಸ್ತಾ ಇದ್ವು. ನಾವು ದಲಿತ ಬಂಡಾಯದ ಹೋರಾಟದ ಸಂದರ್ಭದೊಳಗ ಇದ್ದಂತ ವಿಚಾರ ಐತಲ್ಲ, ಅದು ಇಷ್ಟು ವರ್ಷದ ನಂತರ ಈ ತಳಮಳಗಳು ಉಳಿಬಾರ್ದಾಗಿತ್ತು. ಯಾಕೆ ಉಳಿದಾವ ಅಂತಂದ್ರೆ ಸಮಾಜ ಆ ರೀತಿಯಾಗಿರುವುದರಿಂದ ಆ ತಳಮಳು ನಮ್ಮ ಮಕ್ಕಳಿಗೆ ಕಾಡ್ತಾ ಇರೋದ್ರಿಂದ ಅವರು ಅಂತಹ ತಳಮಳವನ್ನ ಇಟ್ಕೊಂಡು ಆ ಶೂದ್ರ ವರ್ಗದ ಅಥವಾ ದುಡಿಯುವ ವರ್ಗದ ನೋವು ಏನಿದೆ ಅನ್ನುವಂಥದ್ದನ್ನ, ಈ ಭೂಮಿ ನನಗೆ ತುಂಬಾ ಕಲಿಸೈತಿ ಅನ್ನುವಂಥದ್ದನ್ನ, ಏನೇನ್ ಕಲಿಸೈತಿ ಅನ್ನುವಂಥದ್ದನ್ನ ಬಹಳ ನಿರಾಳವಾಗಿ ಹೇಳುವುದರ ಮೂಲಕ ಅವ್ರು ಏನ್ ಮಾಡಿದ್ರು ಅಂದ್ರೆ ಆ ಕಲಿಕೆ ನಮ್ಮ ಮುಂದಿನ ಮಕ್ಕಳಿಗೆ ಏನಾಗಬೇಕು ಅನ್ನುವಂತ ಸೂಚ್ಯವಾದಂತ ಸಂಗತಿಗಳನ್ನ ಅದರಲ್ಲಿ ಅವ್ರು ಹೇಳ್ಕೊಟ್ರು. ಈ ದೇವು ಮಾಧು.
ಪದಗಳು ಕಾಣ ಚೆಕ್ ಚೆಕ್ ಕಾಣ ಚೆಂಡ ಚೆಂಡ ಎಟ್ಟಿ ಕನ್ನಡ ಪದಗಳು ಅಂದ್ರೆ.